ಇವತ್ತು ಹೇಳ್ತೀನಿ, ಸಿದ್ದರಾಮಯ್ಯ ಯಾವುದೇ ತಪ್ಪು ಮಾಡಿಲ್ಲ. ಕಾರವಾರದಲ್ಲಿ ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯ ಅವರ ಹೇಳಿಕೆ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಸಿಎಂ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ ಅಂತ ಮಂಕಾಳು ವೈದ್ಯ ಹೇಳಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಯಾವುದೇ ಆಸ್ತಿಯನ್ನ ಮಾಡಿಲ್ಲ. ಸಿದ್ದರಾಮಯ್ಯ ಪತ್ನಿಗೂ ಆಸ್ತಿಗಿಂತ ರಾಜ್ಯದ ಹಿತ ಮುಖ್ಯ. ಹಾಗಾಗಿನೇ ರಾಜಕೀಯ ಟೀಕೆಯಿಂದ ಮನನೊಂದು ಅವರು ಸೈಟ್ಗಳನ್ನ ಹಿಂದಿರುಗಿಸೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಮಂಕಾಳು ವೈದ್ಯ ಮಾತನಾಡಿದ್ದಾರೆ.
ಅಮ್ಮ ಭಾಳ ಬೇಜಾರಾಗಿ ಅವ್ರು ಹೇಳಿದ್ರು, ಲೆಟ್ರಲ್ಲಿ ಬರೆದಿದ್ದಾರೆ, ನನ್ನ ಮನಸ್ಸಿಗೆ ನೋವಾಗಿದೆ, ನಿಮ್ಮ ಮಾತು ಕೇಳಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಆಸ್ತಿ ಮುಖ್ಯ ಅಲ್ಲ, ಈ ರಾಜ್ಯ ಮುಖ್ಯ, ನಮ್ಮ ಮನೆಯವ್ರು ಮುಖ್ಯ, ನಮ್ಮ ಮನೆಯವರ ಆಡಳಿತ ಮುಖ್ಯ ಅನ್ನೋದು. ಇದಕ್ಕಿಂತ ಮತ್ತೆ ಏನು ಮಾಡ್ಬೋದು ರೀ, ಮತ್ತೆ ಏನು ಮಾಡ್ಲಿಕ್ಕೆ ಸಾಧ್ಯತೆ ಹೇಳಿ, ಇನ್ನು ಮತ್ತೆ ಬೇರೆ ಹೇಳ್ಬಾರ್ದು ನಾನು. ಅಷ್ಟು ಮಾಡಿದ್ದಾರೆ. ಆದ್ರಾದರೂ ಈಗಾದರೂ ದಯವಿಟ್ಟು ಬಿ ಜೆ ಪಿಯವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಅವ್ರು ಯಾವುದೇ ಕಾರಣಕ್ಕೆ ತಪ್ಪು ಮಾಡಲಿಲ್ಲ, ತಪ್ಪು ಮಾಡುವವರು ಅಲ್ಲ, ಇಲ್ಲಿಯವರೆಗೆ ಯಾವ ಆಸ್ತಿನೂ ಮಾಡಲಿಲ್ಲ, ಇಲ್ಲಿಗೆ ಬಿಡಿ, ಕೆಲಸ ಮಾಡ್ಲಿಕ್ಕೆ ಕೊಡಿ. ಈ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಈಗ ಇವ್ರು ದಿನ ಒಂದೊಂದು ಏನು ಎಫ್ ಐ ಆರ್ ಅಂತೆ, ಒಂದು ಕೇಸ್ ಅಂತೆ, ಈಗ ಇ ಡಿ ಮತ್ತು ಎರಡು ಸಾವಿರದ ಎರಡರಲ್ಲಿ ಆಗಿದ್ದು ಒನ್ ಟೈಮ್ ಅಪ್ಗ್ರೇಡೇಷನ್ಗೇನೋ ಮ ಮುನ್ನೂರ ಅರವತ್ತು ಕೋಟಿ ಕೊಟ್ಟಿದ್ದು. ಯಾರು ಕೊಟ್ಟಿದ್ದು? ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದು. ಈಗ ನಮ್ಮ ಸಿ ಎಮ್ ಕಾರಣ ಅಂದರೆ ಅವ್ರು ತಪ್ಪು ಮಾಡೋದು, ನಮ್ಮ ತಲೆ ಮೇಲೆ ಹಾಕೋದು, ಅವ್ರು ಸುಳ್ಳು ಹೇಳೋದು, ಸುಳ್ಳು ಹೇಳೋದು ಬಿಟ್ಟರೆ ಮತ್ತೆ ಏನೇ ಇಲ್ಲ. ಹಾಗಾಗಿ ಅವರಿಗೆ ನಿಮಗೆ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ, ಇಲ್ಲಿಗೆ ಮುಗಿಸಿ ಇದು ಮೂಡದ್ದು, ನಾವು ಈ ರಾಜ್ಯ ಅಭಿವೃದ್ಧಿ ಮಾಡುವ ಅಂದೇಳಿ ನಿಮ್ಮಲ್ಲಿ ಕೇಳಿ. ಅಮ್ಮ.